ನಮಸ್ಕಾರ ಸ್ನೇಹಿತರೆ, ಹಿಕೋರಾ ಒಂದು ವಿಚಿತ್ರ ವಿಭಿನ್ನ ಶೀರ್ಷಿಕೆಯೊಂದಿಗೆ ಒಂದು ಚಿತ್ರ ಬಿಡುಗಡೆಯಾಗಿದೆ. ಹಿಕೋರಾ ಚಿತ್ರದ ಶೀರ್ಷಿಕೆ ನೀಲಕಂಠೇಶ್ವರ ಸಿನಿ ಕಂಬೈನ್ಸ್ ಸಂಸ್ಥೆಯಡಿಯಲ್ಲಿ ಶ್ರೀಮತಿ ರತ್ನಾ ಶ್ರೀಧರ್ ಅವರು ನಿರ್ಮಿಸಿ ತಯಾರಾಗಿರುವಂಥ ಚಿತ್ರ ಹಿಕೋರಾ. ಈ ಚಿತ್ರ ನೀನಾಸಂ ಸಂಸ್ಥೆಯಲ್ಲಿ ತರಬೇತಿ ಪಡೆದಂತಹ ನೀನಾಸಂ ಕಿಟ್ಟಿಯವರು ನಟನೆ ನಿರ್ದೇಶನ ಮಾಡಿರುವಂಥ ಚಿತ್ರ. ರೆಗ್ಯುಲರ್ ಫಾರ್ಮ್ಯಾಟ್ಗಿಂತ ಒಂದು ವಿಭಿನ್ನ ರೀತಿಯ ಶೀರ್ಷಿಕೆ ಜೊತೆಗೆ ವಿಭಿನ್ನ ರೀತಿಯ ಕಥೆಯನ್ನು ಹೊಂದಿರುವಂತಹ ಚಿತ್ರ ಹಿಕೋರಾ. ಈ ಚಿತ್ರದಲ್ಲಿ ಹಲವು ನೀನಾಸಂನ ಪ್ರತಿಭಾವಂತ ಕಲಾವಿದರು ಅಭಿನಯಿಸಿರುವಂಥದ್ದು ವಿಶೇಷ ಅಂತಾನೆ ಹೇಳ್ಬೋದು. ಈ ಚಿತ್ರದ ಸಂಗೀತ ನಿರ್ದೇಶಕರು ಪೂರ್ಣಚಂದ್ರ ತೇಜಸ್ವಿಯವರು. ಐದು ವಿಭಿನ್ನ ರೀತಿಯ ಹಾಡುಗಳು, ಒಂದಕ್ಕಿಂತ ಒಂದು ವಿಭಿನ್ನ ಹಾಡುಗಳು ಈ ಚಿತ್ರದಲ್ಲಿ ನಾವು ಕೇಳಬಹುದು, ನೋಡಬಹುದು. ಶಂಕರ್ ಮಹಾದೇವನ್ ಅವರು ಹಾಡಿರುವಂತಹ ಹಾಡು, ಗಣೇಶ್ ಹೆಬ್ರಿ ಅವರು ಹಾಡಿರುವಂತಹ ಹಾಡು, ಹೀಗೆ ವಿಭಿನ್ನ ಗಾಯಕರು ಕೂಡ ಈ ಚಿತ್ರದ ಹಾಡಿಗೆ ಧ್ವನಿಯಾಗಿದ್ದಾರೆ. ಸಾಹಿತ್ಯ ಆಗಿರಬಹುದು, ಸಂಗೀತ ಸಂಯೋಜನೆ ಆಗಿರಬಹುದು, ಗಾಯಕರ ಹಾಡುಗಾರಿಕೆ ಎಲ್ಲವೂ ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಮೂಡಿಬಂದಿವೆ. ಐದು ಹಾಡುಗಳು ಕೂಡ ಒಂದಕ್ಕಿಂತ ಒಂದು ವಿಭಿನ್ನವಾಗಿವೆ. ಸಾಹಿತ್ಯ, ಸಂಗೀತ, ಹಾಡುಗಾರಿಕೆ ಒಂದಕ್ಕಿಂತ ಒಂದು ವಿಭಿನ್ನವಾಗಿ ಇರುವಂಥದ್ದು ಈ ಚಿತ್ರದ ಹಾಡುಗಳ ವಿಶೇಷ ಅಂತಾನೆ ಹೇಳ್ಬೋದು. ಇನ್ನು ಕಥೆಯ ವಿಚಾರಕ್ಕೆ ಬಂದರೆ ಕತೆ ಕೂಡ ರೆಗ್ಯುಲರ್ ಫಾರ್ಮೇಟ್ಗಿಂತ ಒಂದು ವಿಭಿನ್ನ ರೀತಿಯ ವಿಶೇಷವಾದಂತಹ ಹೊಸ ನೂತನ ರೀತಿಯ ಕಥೆಯನ್ನ, ಹಾಗೆ ನಿರೂಪಣೆ ಕೂಡ ನೂತನವಾಗಿದೆ. ಕಲಾವಿದರ ಅಭಿನಯ ಪ್ರಕಾಶ್ ಬೆಳವಾಡಿ ಅವರಾಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು, ಸರ್ದಾರ್ ಸತ್ಯ. ವಿಶೇಷವಾಗಿ ಹೇಳಬೇಕಂತ ಹೇಳಿದ್ರೆ ಖ್ಯಾತ ನಿರ್ದೇಶಕ, ಮಠ ಚಿತ್ರ ನಿರ್ ನಿರ್ದೇಶಕರಾದಂತಹ ಗುರುಪ್ರಸಾದ್ ಅವರು, ಹೀಗೆ ಹಲವು ಪ್ರತಿಭಾವಂತ ಕಲಾವಿದರು ಈ ಚಿತ್ರದಲ್ಲಿ ತಮ್ಮ ಅಭಿನಯ ಸಾಮರ್ಥ್ಯವನ್ನು ಮೆರೆದಿದ್ದಾರೆ ಅಂತಲೇ ಹೇಳ್ಬೋದು. ಕನ್ನಡ ಚಿತ್ರರಂಗಕ್ಕೆ ಒಂದು ಅತ್ಯುತ್ತಮ ಚಿತ್ರ. ರೆಗ್ಯುಲರ್ ಫಾರ್ಮೆಟ್ ಚಿತ್ರಗಳನ್ನು ನೋಡಿ ಬೇಸತ್ತ ಪ್ರೇಕ್ಷಕರಿಗೆ ಈ ಚಿತ್ರದ ಶೀರ್ಷಿಕೆಯೊಂದಿಗೇನೆ ಒಂದು ವಿಭಿನ್ನತೆ, ಹೊಸತನ ನೀಡ್ತಾ ಇದೆ ಚಿತ್ರ. ಈ ಚಿತ್ರದ ತಂಡದವರು ಒಂದು ವಿಭಿನ್ನ ಪ್ರಯತ್ನವನ್ನ ನೀನಾಸಂ ಪ್ರತಿಭೆಗಳು, ಈ ಚಿತ್ರದ ನಿರ್ಮಾಪಕಿ ಶ್ರೀಮತಿ ರತ್ನಾ ಶ್ರೀಧರ್ ಅವರು ಕೂಡ ನೀನಾಸಂನ ಕ್ಯಾಂಟೀನ್ನಲ್ಲಿ ಕ್ಯಾಂಟೀನನ್ನು ನಡೆಸ್ತಾ ಇದ್ದಂಥವರು, ಜೊತೆಗೆ ಹಲವು ನಾಟಕಗಳಲ್ಲಿ ಕೂಡ ಅವರು ಅಭಿನಯವನ್ನ ಮಾಡಿದ್ದಾರೆ.
ಇದು ಇವರ ಪ್ರಥಮ ಚಿತ್ರ. ಚಿತ್ರ ತುಂಬಾನೇ ಅದ್ಭುತವಾಗಿ ಮೂಡಿ ಬಂದಿದೆ. ಚಿತ್ರ ನಿರ್ಮಾಣ ಆಗಿರ್ಬೋದು, ಕಲಾವಿದರ ಅಭಿನಯ ಆಗಿರ್ಬೋದು, ಹಾಡುಗಳಾಗಿರ್ಬೋದು, ಕಥೆ ಆಗಿರ್ಬೋದು, ಎಲ್ಲವೂ ಅದ್ಭುತವಾಗಿದೆ. ಲೊಕೇಶನ್ ಆಗಿರ್ಬೋದು, ಚಿತ್ರೀಕರಣ ಮಾಡಿರುವಂತಹ ಲೊಕೇಶನ್ ಕೂಡ ತುಂಬಾನೇ ಅದ್ಭುತವಾಗಿದ್ದಾವೆ. ಅದರಲ್ಲಿ ವಿಶೇಷವಾಗಿ ಹೇಳ್ಬೇಕಂತ ಹೇಳಿದ್ರೆ ಜೋಗದಲ್ಲಿ ಶೂಟ್ ಮಾಡಿರುವಂತಹ ಹಲವು ದೃಶ್ಯಗಳು ತುಂಬಾನೇ ಅದ್ಭುತವಾಗಿ ಮೂಡಿ ಬಂದಿದ್ದಾವೆ. ಚಿತ್ರಪ್ರೇಮಿಗಳು ಈ ಚಿತ್ರವನ್ನ ನೋಡಿ ಎಂಜಾಯ್ ಮಾಡೋದ್ರಲ್ಲಿ ಅನುಮಾನ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಚಿತ್ರ ಅಷ್ಟು ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಚಿತ್ರಕ್ಕೆ ಶುಭವಾಗಲಿ, ಪ್ರೇಕ್ಷಕರ ಪ್ರೋತ್ಸಾಹ ಸಿಗಲಿ. ಒಂದು ಅತ್ಯುತ್ತಮ ಚಿತ್ರವನ್ನ ಚಿತ್ರಮಂದಿರದಲ್ಲಿ ನೋಡಿ ಚಿತ್ರೋದ್ಯಮವನ್ನ ಉಳಿಸಿ ಬೆಳೆಸಿ ಅಂತಾನೆ ಹೇಳ್ಬೋದು. ಚಿತ್ರರಂಗಕ್ಕೆ ನಿರ್ಮಾಪಕರು ಬರೋದೇ ಕಷ್ಟ. ಅದರಲ್ಲೂ ಕೂಡ ಮಹಿಳಾ ನಿರ್ಮಾಪಕಿಯರು ತುಂಬಾನೇ ಕಮ್ಮಿ. ಇದು ಶ್ರೀಮತಿ ರತ್ನ ಶ್ರೀಧರ್ ಅವರ ಪ್ರಥಮ ನಿರ್ಮಾಣದ ಚಿತ್ರ. ಚಿತ್ರಕ್ಕೆ ಶುಭವಾಗಲಿ. ಯಾಕಂತ ಹೇಳಿದ್ರೆ ಚಿತ್ರ ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ. ಮನರಂಜನೆಗೆ ಯಾವುದೇ ರೀತಿಯ ಕೊರತೆ ಇಲ್ಲ ಅಂತಾನೆ ಹೇಳ್ಬೋದು. ಚಿತ್ರಕ್ಕೆ ಶುಭವಾಗಲಿ. ತಾವೆಲ್ಲರೂ ಚಿತ್ರಮಂದಿರದಲ್ಲಿ ಚಿತ್ರವನ್ನ ವೀಕ್ಷಣೆ ಮಾಡಿ ಅಂತ ಹೇಳ್ತೇವೆ. ಧನ್ಯವಾದಗಳು ಸ್ನೇಹಿತರೆ.